BIG Debate ಕಾರ್ಯಕ್ರಮದ ಪ್ರಾಯೋಜಕರು Indus Steel.
Indus T M T, the original.
ನಮಸ್ಕಾರ ವೀಕ್ಷಕರೇ, ಬಿಗ್ ಡಿಬೇಟ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಅರವಿಂದ್. ರಂಗನಾಥ್ ಭಾರದ್ವಾಜ್ ಅವರ ಅನುಪಸ್ಥಿತಿಯಲ್ಲಿ ಇವತ್ತಿನ ಬಿಗ್ ಡಿಬೇಟ್ ಅನ್ನು ನಾನು ನಡೆಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ಪ್ರಚಲಿತ ವಿದ್ಯಮಾನಗಳ ವಿಚಾರವನ್ನು ಆಯ್ಕೆ ಮಾಡಿಕೊಂಡು ಪ್ರತಿನಿತ್ಯ ನಮ್ಮ ಬಿಗ್ ಡಿಬೇಟ್ನಲ್ಲಿ ಗಣ್ಯರ ಜೊತೆ, ತಜ್ಞರ ಜೊತೆ ನಾವು ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ಇವತ್ತು ಕೂಡ ಬಹು ಚರ್ಚಿತ ವಿಚಾರವನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತೇ ಇದೆ, ನೀವೆಲ್ಲ ಮಾಧ್ಯಮದಲ್ಲಿ ಕೇಳಿರ್ಬೋದು, ನೋಡಿರ್ಬೋದು. ಸಿದ್ದರಾಮಯ್ಯ ಸರ್ಕಾರ ವಿವಾದಗಳನ್ನು ಮೈ ಮೇಲೆ ಎಳ್ಕೊಳ್ತಕ್ಕಂಥದ್ದು ಹೊಸದೇನೂ ಅಲ್ಲ. ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಐದು ಲಕ್ಷಕ್ಕಿಂತ ಯಾರು ಹೆಚ್ಚಿಗೆ ಖರ್ಚು ಮಾಡಿ ಮದುವೆಯನ್ನ ಮಾಡ್ತೀನಿ ಅಂತ ಹೊರಡ್ತಾರೋ ಅವರುಗಳ ಮೇಲೆ ನಾವು ತೆರಿಗೆಯನ್ನು ಹಾಕ್ತೀವಿ ಅಂತ ಒಂದು ಹೊಸ ವಿವಾದವನ್ನು ಹುಟ್ಟಾಕಿದ್ರು. ಸಾಕಷ್ಟು ವಿರೋಧಾಭಾಸಗಳು ಕೂಡ ಕೇಳಿಬಂತು. ಅದಾದ ನಂತರ ಅದು ಏನಾಯಿತು ಅಂತಕ್ಕಂಥದ್ದು ಆ ಸರ್ಕಾರನೇ ಹೇಳಬೇಕು. ಈಗ ಬೆಳಗಾವಿ ಅಧಿವೇಶನದ ಕೊನೆಯ ದಿನ ಆತುರಾತುರದಲ್ಲಿ ಒಂದು ವಿಧೇಯಕವನ್ನ ಮಂಡನೆ ಮಾಡಿರ್ತಕ್ಕಂಥದ್ದು. ಹಿಂದೂ ಧಾರ್ಮಿಕ ದತ್ತಿ ವಿಧೇಯಕದ ಪ್ರಕಾರ ಉತ್ತರದಾಯಿತ್ವವನ್ನು ಯಾರು ವಹಿಸಿಕೊಳ್ಬೇಕು, ಕೆಲವೊಂದು ನಿಬಂಧನೆಗಳ ಆಧಾರದಲ್ಲಿ ಸರ್ಕಾರ ಹಿಂದೂ ಮಠಗಳ ಉತ್ತರದಾಯಿತ್ವವನ್ನು ವಹಿಸಿಕೊಳ್ಳೋದಕ್ಕೆ ಸಿದ್ಧವಿದೆ ಅಂತಕ್ಕಂಥದ್ದು ಇದರ ಸಾರಾಂಶ. ಯಾಕೆ ಹೀಗಾಗ್ತಾ ಇದೆ? ಹಾಗಾದರೆ ಯಾವ ಯಾವ ಕಾರಣಗಳನ್ನು ಒಡ್ಡಿ ಮಠಗಳನ್ನು ಇವರು ವಶಪಡಿಸಿಕೊಳ್ಳೋದಕ್ಕೆ ಯೋಚನೆ ಮಾಡಿದ್ದಾರೆ? ಇಷ್ಟಕ್ಕೂ ಇದರ ಒಳಗಡೆ ಇರತಕ್ಕಂಥ ಹುನ್ನಾರ ಏನು? ಹಾಗಾದರೆ ಬೇರೆ ಕ್ರೈಸ್ತ ಕ್ರೈಸ್ತರು ಮತ್ತು ಮುಸ್ಲಿಮರ ದೇವಾಲಯಗಳಿಗೆ ಯಾಕೆ ಇದು ಅಪ್ಲೈ ಆಗಲ್ಲ? ಈ ಥರ ಅನೇಕ ಚರ್ಚೆಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಸಾಕಷ್ಟು ವಿಸ್ತೃತವಾಗಿ ಮಾತಾಡೋಣ. ಇದೇ ಇವತ್ತಿನ ಬಿಗ್ ಡಿಬೇಟ್ ವಿಶೇಷ, ಮಠಗಳಿಗೆ ಅಂಕುಶ. ಸೊ ಕಾರ್ಯಕ್ರಮದ ಆರಂಭದಲ್ಲಿ ಒಂದು ವಿಸ್ತೃತವಾದ ವರದಿಯನ್ನು ನೋಡೋಣ. ಏನಾಯಿತು ನಿನ್ನೆಯ ಕೊನೆಯ ಅಧಿವೇಶನದ ದಿನದಲ್ಲಿ, ಯಾರು ಮಂಡನೆ ಮಾಡಿದ್ರು, ಅದಕ್ಕೆ ಏನು ಪರ ವಿರೋಧ ಹೇಳಿಕೆಗಳು ಬಂತು, ಎಲ್ಲವನ್ನ ಕುಲಂಕುಷವಾಗಿ ನೋಡೋಣ ಬನ್ನಿ.
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮತ್ತೊಂದು ವಿವಾದ ಮೈಮೇಲೆ ಎಳೆದುಕೊಂಡಿದೆ. ಚಳಿಗಾಲದ ಅಧಿವೇಶನದಲ್ಲಿ ಕಬ್ಬು ಬೆಳೆಗಾರರು ಹಾಗೂ ವಿಪಕ್ಷಗಳ ಬಿಸಿಯೇಟಿನಿಂದ ಸಾವರಿಸಿಕೊಳ್ತಿರೋ ರಾಜ್ಯ ಸರ್ಕಾರ ಈಗ ಚಡಿಯೇಟು ತಿನ್ನುವಂತಾಗಿದೆ. ಅಂದಂಗೆ ಈ ವಿವಾದಕ್ಕೆ ಕಾರಣ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಹದಿನಾಲ್ಕು.
ಎರಡ್ ಸಾವಿರದ ಹದಿನಾಲ್ಕನೇ ಸಾಲಿನ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯಿ ದತ್ತಿಗಳ ವಿಧೇಯಕವನ್ನ ಮಂಡಿಸಲು ಅನುಮತಿಯನ್ನು ಕೋರುತ್ತಿದ್ದೇನೆ ಅಧ್ಯಕ್ಷರೇ.
ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಕಡೆಯ ದಿನ ರಾಜ್ಯ ಸರ್ಕಾರ ಧಾರ್ಮಿಕ ಸಂಸ್ಥೆಗಳ ವಿರುದ್ಧ ನಿಯಂತ್ರಣ ಹೇರುವ ವಿಧೇಯಕ ಮಂಡಿಸಿತು. ಉತ್ತರಾಧಿಕಾರಿ ನೇಮಕ ವಿವಾದ, ಆರ್ಥಿಕ ಸಂಕಷ್ಟಕ್ಕೆ ಈಡಾಗಿರುವ ಮಠಗಳನ್ನು ಕಾನೂನು ಪ್ರಕಾರ ತನ್ನ ಹತೋಟಿಗೆ ತೆಗೆದುಕೊಳ್ಳಲು ಅನುಕೂಲವಾಗುವಂತೆ ಸರ್ಕಾರ ವಿಧೇಯಕ ಮಂಡಿಸಿದೆ.
ಅಂಥ ಸಂದರ್ಭದಲ್ಲಿ ಮಠಗಳ ಬಗ್ಗೆ ಯಾವುದೇ ರೀತಿಯಲ್ಲೂ ಕೂಡ ನಾವು ಅಧಿಕಾರವನ್ನು ಚಲಾವಣೆ ಮಾಡೋದಕ್ಕೆ ಅವಕಾಶ ಇಲ್ಲದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇದೊಂದು ಲಿಮಿಟೆಡ್ ಆಗಿ ತಂದಿದ್ದೇವೆ. ಅಂತಿಮವಾಗಿ ಇದು ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕು, ಆಮೇಲೆ ಕ ಕೌನ್ಸಿಲಲ್ಲಿ ಚರ್ಚೆ ಆಗಬೇಕು, ನಂತರ ಪಾಸಾಗಿ ಅದು ಕಾನೂನು ಆಗಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈಗ ಈ ಮಧ್ಯದಲ್ಲಿ ಸುಪ್ರೀಂ ಕೋರ್ಟ್ನಿಂದ ಬರ್ತಕ್ಕಂಥ ನಿರ್ದೇಶನಗಳು ಏನಿರ್ತದೆ, ಜಾನ್ವರಿ ಬರ್ತಕ್ಕಂಥ ನಿರ್ದೇಶನಗಳೇನಿರ್ತದೆ, ಅದನ್ನು ಆಧರಿಸಿಯೇ ನಾವು ಅದನ್ನು ಅಂತಿಮಗೊಳಿಸ್ತಕ್ಕಂಥದ್ದು. ಇದನ್ನು ಏನಾದರೂ ನೀವೇನು ಆ್ಯಕ್ಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ, yes, we have taken some action.
ರಾಜ್ಯ ಸರ್ಕಾರ ಮಠಗಳ ಮೇಲೆ ನಿಯಂತ್ರಣ ಹೇರಿದಂತೆ ಚರ್ಚ್, ಮಸೀದಿಗಳ ಮೇಲೆ ಕಣ್ಣು ನೆಟ್ಟಿಲ್ಲ. ಜಾತ್ಯತೀತತೆಯ ಬಗ್ಗೆ ಸಂವಿಧಾನದಲ್ಲಿ ಪ್ರಸ್ತಾಪಿಸಿದ್ರೂ ಪ್ರತ್ಯೇಕವಾಗಿ ಒಂದು ಧಾರ್ಮಿಕ ಕೇಂದ್ರದ ಮೇಲೆ ಕೆಂಗಣ್ಣು ಬೀರಿರೋದು ಈಗ ಬಿಜೆಪಿಯವರ ಸಿಟ್ಟು ನೆತ್ತಿಗೇರುವಂತೆ ಮಾಡಿದೆ.
ಈ ದುಷ್ಟ ಆಲೋಚನೆ ಹಿಂದೆ ಮಠಗಳ ಆಬ ಆಸ್ತಿಯನ್ನು ಕಬಳಿಸ್ತಕ್ಕಂಥ ಸಂಚು ಇದೆ. ಮಠಗಳನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅಂಕೆಯಲ್ಲಿ ಇಟ್ಕೊಂಡು ಧಾರ್ಮಿಕ ಸ್ವಾತಂತ್ರ್ಯವನ್ನು ಹರಣ ಮಾಡ್ತಕ್ಕಂಥ ದುಷ್ಟಬುದ್ಧಿಯೂ ಇದೆ.
ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ತಿದ್ದುಪಡಿ ವಿಧೇಯಕದಡಿ ಹಿಂದೂ ಮಠಗಳನ್ನಷ್ಟೇ ಸೇರಿಸಿರುವುದನ್ನ ಮಠಾಧೀಶರು ವಿರೋಧಿಸಿದ್ದಾರೆ.
ಸಾವಿರಾರು ಮಠಗಳು ಇವತ್ತು ಜನಪರವಾಗಿರುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಮಕ್ಕಳ ಪರವಾಗಿರುವಂಥ ಒಂದು ಎಲ್ಲ ರೀತಿಯ ಪ್ರಸಾದ ನಿಲಯಗಳನ್ನು ತೆರೆದು ಅವರಿಗೆ ಹೆಚ್ಚಿನ ಸಹಕಾರವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇದೊಂದು ನಮಗೆ ಒಂದು ಸವಾಲಾಗಿ ಕಾಡ್ತಾ ಇರುವಂಥ ಈ ಒಂದು ದಿನಮಾನಗಳಲ್ಲಿ ಅದನ್ನು ಧೈರ್ಯವಾಗಿ ಎದುರಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ.
ಜಾತ್ಯತೀತತೆ ಬಗ್ಗೆ ಪ್ರಸ್ತಾಪಿಸಿರೋ ಕಾಂಗ್ರೆಸ್ ಒಂದು ಧರ್ಮದ ಶ್ರದ್ಧಾ ಕೇಂದ್ರಗಳನ್ನು ಗುರಿಯಾಗಿಸಿಕೊಂಡು ವಿಧೇಯಕ ಮಂಡಿಸಿರೋದು ಸಾರ್ವಜನಿಕ ವಲಯದಲ್ಲೂ ತೀವ್ರ ಚರ್ಚೆ ಹಾಗೂ ವಿರೋಧಕ್ಕೆ ಕಾರಣವಾಗಿದೆ. ಈ ಮಧ್ಯೆ ವಿಧೇಯಕ ಧರ್ಮದ ಹೆಸರಲ್ಲಿ ನಡೆಯುತ್ತಿರುವ ಕೆಲ ಅಪಚಾರಗಳನ್ನು ತಡೆಯಲು ಸಹಕಾರಿಯಾಗಿದೆ ಎಂದು ಒಂದು ವರ್ಗ ವಾದಿಸಿದೆ. Bureau report, Samaya news.
S, ವರದಿಯನ್ನು ನೋಡಿದ್ರೆ ವೀಕ್ಷಕರೇ, ಇನ್ನು ವಿಸ್ತೃತವಾಗಿ ಇದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ವಿಚಾರ. ಈಗ ನಾಲ್ವರು ಅತಿಥಿಗಳು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಮೊದಲನೇದಾಗಿ ಕಾಂಗ್ರೆಸ್ ಮುಖಂಡರು ಪಿ ರಮೇಶ್ ಅವರು ಬಂದಿದ್ದಾರೆ. ರಮೇಶ್ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಇನ್ನು ಬಾರ್ಕೂರು ಮಹಾಸಂಸ್ಥಾನದಿಂದ ಡಾಕ್ಟರ್ ಸಂತೋಷ್ ಭಾರತಿ ಶ್ರೀಗಳಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇನ್ನು ಮೇಲಣಗವಿ ಮಠ ಶಿವಗಂಗಾ ಕ್ಷೇತ್ರದ ಡಾಕ್ಟರ್ ವಲಯ ಶಾಂತಮೌನಿ ಶಿವಾಚಾರ್ಯ ಸ್ವಾಮೀಜಿಗಳಿದ್ದಾರೆ. ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಆರಂಭದಲ್ಲಿ ನಾನು ಎಲ್ಲರ ವೈಯಕ್ತಿಕ ಅಭಿಪ್ರಾಯಗಳನ್ನ ತಗೊಂಡ್ಬಿಡ್ತೀನಿ, ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದು. ಅನಂತರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ರಮೇಶ್ ಅವರಿಂದ ಆರಂಭ ಮಾಡ್ತಾ ಇದ್ದೀನಿ. ಸರ್, ನಿಮ್ಮ ಸರ್ಕಾರ, ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದೆ, ನೀವು ಅದಕ್ಕೆ ವಿರೋಧ ವ್ಯಕ್ತಪಡಿಸಬಹುದು. ಸಿದ್ದರಾಮಯ್ಯನವರ ಸರ್ಕಾರ ವಿವಾದಗಳನ್ನ ಮೈಮೇಲೆ ಹೇಳ್ಕೊಳ್ಳೋದ್ರಲ್ಲಿ ಸಿದ್ಧಹಸ್ತರು ಅಂತ ಅಂದ್ಬಿಟ್ಟು.
ಅಲ್ಲ, ಆ ಥರ ವಿವಾದಗಳನ್ನು ಮೈ ಮೇಲೆ ಎಳ್ಕೊಳತಕ್ಕಂಥದ್ದೇನಿಲ್ಲ. ಸಂವಿಧಾನದಲ್ಲಿ ಇರತಕ್ಕಂಥದ್ದನ್ನೇ ಮಾಡ್ತಾ ಈಗ ಎರಡು ಸಾವಿರದ ಏಳರಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರ ಏನಿತ್ತು, ಆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇದೇ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಬಗ್ಗೆ ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ಗೆ ಹೋಯಿತು.
ಹ್ಮ್ ಹೌದು, ಕಾಯ್ದೆ, ಹೌದು,
ಆವಾಗ ರಾಮ ಜೋಯಿಸ್ನವರು ಪ್ರಕಾರ ವರದಿಯನ್ನು ಸಲ್ಲಿಸಿದ್ರು.
ಒಂದು ವರದಿಯನ್ನು ಸಲ್ಲಿಸಿದ್ರು ಅವರು. ಹೌದು.
ಆವಾಗ ಹೇಳಿದ್ರು ಇದನ್ನು ನಾವು ಕಾಯ್ದೆ ತರ್ತೀವಿ ಅಂತ.
ಹ್ಮ್ ಹ್ಮ್
ಇದರಲ್ಲಿ ಈ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಒಳಗೆ ಯಾವುದೇ ಚರ್ಚ್ಗಳು ಅಥವಾ ಮಸೀದಿಗಳು ಬರೋದಿಲ್ಲ, ಬರ್ತಕ್ಕಂಥದ್ದೇ ಹಿಂದೂ ಮಠಗಳು.
ಓಕೆ, ಹೌದು,
ಆದ್ದರಿಂದ ಈಗ ಜನವರಿ ಹದಿಮೂರನೇ ತಾರೀಕು ಏನೋ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಬರ್ತಾ ಇದೆ.
ಕೇಸ್ ಬರುತ್ತೆ.
ಆ ಬರ್ತಾ ಇರೋದ್ರಿಂದ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಹೊಸ ಮಠಗಳಿಗೆ ಹೊಸ ಮಠಗಳಿಗೆ ಯಾವುದಾದ್ರೂ ಈಗ ನಾವು ಮಠ ಮಾಡ್ತೀವಿ ಅಥವಾ ಮಠಗಳಲ್ಲಿ ಯಾವುದಾದ್ರೂ ವಿವಾದಾತ್ಮಕವಾಗಿದೆ ಮತ್ತೊಂದು ಮಗದೊಂದು ಹೊಸ ಮಠಗಳಿಗೆ, ಹಳೆ ಮಠಗಳಿಗೆ ಯಾವುದಕ್ಕೂ ಕೈ ಹಾಕ್ತಾ ಇಲ್ಲ.
ಹ್ಮ್ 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 ಹ್ಮ್
ಯಾವುದಾದ್ರೂ ಆ ಒಂದು ಸಂದರ್ಭ ಏನಾದರೂ ಬಂತು ಅಂದರೆ ಅಂಥ ಇದಕ್ಕೆ ನಾವು ಸರ್ಕಾರದಲ್ಲಿ ಹಸ್ತಕ್ಷೇಪ ಮಾಡ್ಬೋದು, ಸರ್ಕಾರದಿಂದ ಅದಕ್ಕೆ ಉತ್ತರಾಧಿಕಾರಿನ.
ಹ್ಮ್ ಅಲ್ಲ, ಯಾಕೆ ಕಾಯಲಿಲ್ಲ? ಹದಿಮೂರನೇ ತಾರೀಕು ತನಕ ಕಾಯ್ಬೋದಾಗಿತ್ತಲ್ವಾ?
ಅಲ್ಲ, ಹದಿಮೂರನೇ ತಾರೀಕಿಂತ ಒಳಗೆ ನಾವು ಏನಾಗಿದೆ ಅಂತ ವರದಿ ಕೊಡಬೇಕಲ್ವಾ ಸುಪ್ರೀಂ ಕೋರ್ಟ್ಗೆ?
ಅಲ್ಲ, ವರದಿ ಕೊಡೋದಕ್ಕಲ್ಲ, ಮಂಡನೆ, ಈಗ ವಿಧೇಯಕ ಮಂಡನೆ ಮಾಡುವಂತಹ ಆತುರ ಏನಿತ್ತು ಅಂತ.
ಅದನ್ನೇ ಇದು ಅಲ್ಲ, ಈ ರೀತಿ ಮಾಡಿದೀವಿ ಅಂತ ಹೇಳ್ಬೇಕು. ಇದು ಹಿಂದೆ ಆಗಿದ್ದಿದ್ದನ್ನೇ, ಹಿಂದೆ ಹಿಂದೆನೇ ಎರಡು ಸಾವಿರದ ಹಿಂದೆನೆ ನಾನು ಹಿಂದೆನೆ ಹಿಂದೆನೆ ರಾಮಾಜೋಯಿಸ್ನವರೇ ಕೊಟ್ಟಿದ್ದಾರೆ ವರದಿನಲ್ಲಿ, ವರದಿ ಕೊಟ್ಟಿದ್ದಾರೆ, ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು.
ಆಮೇಲೆ ಸುಪ್ರೀಂ ಕೋರ್ಟ್ನಿಂದ ಯಾವ ನಿರ್ದೇಶನನೂ ಇರಲಿಲ್ಲ ರಾಜ್ಯ ಸರ್ಕಾರಕ್ಕೆ, ನೀವು ವಿಧೇಯಕ ಮಂಡನೆ ಮಾಡಿ ನಮಗೆ ರಿಪೋರ್ಟ್ ಕೊಡಿ ಅಂತ ಅಂದ್ಬಿಟ್ಟು ವರದಿ ಕೊಟ್ಟಿದ್ದಾರೆ, ವರದಿ ಕೊಟ್ಟಿದ್ದಾರೆ. ನಿಮಗೆ ನಿಮಗೆ ಅಂದ್ರೆ ನಾನು ರಾಜ್ಯ ಸರ್ಕಾರಕ್ಕೆ ಇದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇರೋದು ಇದೊಂದೇ ವಿಚಾರ.
ಹ್ಮ್ ಅಲ್ಲ, ಅದನ್ನ ಕಾಯ್
ರಾಮಾ ಜೋಯಿಸ್ ಅವ್ರು ಕೊಟ್ಟಿದ್ರು, ಬಿಜೆಪಿ ಅವ್ರು ಮಾಡಿದ್ರು, ನಾವು ಅನುಷ್ಠಾನಕ್ಕೆ ತರ್ತಾ ಇದ್ವಿ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಅಲ್ಲ ಅಲ್ಲ ಅದನ್ನ ಅದನ್ನ ಕಾಯ್ದೆ ಅದನ್ನ ವರದಿ ಕೊಟ್ಟಿದ್ದ ಯಾವ ಪ್ರಕಾರ ಕೊಟ್ಟಿದ್ರು ಅಂದ್ರೆ ಅದನ್ನ ಕಾಯ್ದೆ ಮಾಡ್ತೀವಿ ಅಂತಾನೆ ಹೇಳಿದ್ದಾರೆ. ಅದನ್ನ ಈಗ ಮಾಡ್ತಾ ಇದ್ದಾರೆ.
ಸೊ ಇದು ನಮ್ಮ ಏನಲ್ಲ, ಇದು ಬಿಜೆಪಿಯ ಕೂಸು.
ಅಲ್ಲ, ಬಿಜೆಪಿಯ ಕೂಸಂತಲ್ಲ, ಹಿಂದೆ ಏನು ಸರ್ಕಾರದಲ್ಲಿ ಅದನ್ನ ಅದು ವಿವಾದ ಇತ್ತು, ಅದನ್ನ ಈಗ ಈ ಸರ್ಕಾರ ಬಂದಿರತಕ್ಕಂಥದ್ದು.
ಹ್ಮ್ ಓಕೆ, ವಿವಾದ ಇತ್ತು, ಅದಕ್ಕೆ ತಿದ್ದುಪಡಿಗಳನ್ನು ತಂದಿದ್ದಾರೆ.
ಆ ಹೌದು, ತಿದ್ದುಪಡಿಗಳೇ ಏನಿಲ್ಲ, ಇರತಕ್ಕಂಥದ್ದೇನೆ.
ಆ ತಿದ್ದುಪಡಿಗಳೇನು ಅಂತ ನಾನು ಹೇಳ್ತೀನಿ ಹೇಳ್ತೀನಿ ನಾನು ತಿದ್ದುಪಡಿಗಳು ಹೇಳ್ತೀನಿ, ಬಹಳ ಹಾಸ್ಯಾಸ್ಪದವಾಗಿದೆ. ಸಂತೋಷ್ ಗುರೂಜಿಗಳು ಏನು ಹೇಳ್ತಾರೆ?
ನೋಡಿ, ಈ ದೇಶದಲ್ಲಿ ಶಾಸಕಾಂಗ, ರಾಜ್ಯಾಂಗ, ಕಾರ್ಯಾಂಗ ಆ ವ್ಯವಸ್ಥೆ ಹೇಗಿದೆಯೋ ಸಂವಿಧಾನ, ಅದಕ್ಕೆ ಒಂದು ರೀತಿಯಾದಂಥ ಪರ್ಯಾಯವಾಗಿ ದೇಶ ನಡೆಸ್ತಕ್ಕಂಥ ರೀತಿ ನೀತಿಗಳಲ್ಲಿ ಮಠಗಳ ಪಾತ್ರವೂ ಅಷ್ಟೇ ಇದೆ. ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತದಾದ್ಯಂತ ಒಂದು ಭಾವನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಂಸ್ಥಾನಗಳು ಅಂದರೆ ಮಠಗಳು, ಒಂದು ರ ಕಾರ್ಯಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಂಸ್ಥಾನ ಅಂದರೆ ಸರ್ಕಾರ.
ಹ್ಮ್
ಈ ಸರ್ಕಾರ ಎಷ್ಟು ಕೆಲಸ ಮಾಡ್ತಾ ಇದೆಯೋ ಮಠಗಳು ಅಷ್ಟು ಕೆಲಸ ಮಾಡ್ತಾ ಇವೆ ತನ್ನದೇ ಆದಂಥ ರೀತಿಯಲ್ಲಿ, ಅಭಿವೃದ್ಧಿ ಕಾರ್ಯಗಳಿಗೆ, ಸಾಮಾಜಿಕ ಸೇವೆಗಳಲ್ಲಿ, ಎಲ್ಲದರೊಳಗೂ.
ಅಂದರೆ ಅಭಿವೃದ್ಧಿ ಕಾರ್ಯಗಳು ಅಂತನಾ? ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಂದು ಮಲತಾಯಿ ಧೋರಣೆನೋ ಅಥವಾ ಒಂದು ರೀತಿಯಾದಂಥ ಹಿಂದೂಗಳ ಮೇಲೆ ಒಂದು ಒಂದು ಒತ್ತಡವೋ ಅಥವಾ ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ.
ಅಂದರೆ ಸರ್ಕಾರದ ಗದಾಪ್ರಹಾರ ಅನ್ಬೋದಾ ಇದಕ್ಕೆ?
ಹೌದು ಹೌದು ಹೌದು, ಗದಪ್ರಹಾರ ಅಂತಲ್ಲ, ಒಂದು ಹಿಂದೂಗಳಿಗೆ ಮಾಡಿರ್ತಕ್ಕಂಥ ಒಂದು ಅವಮಾನ ಅಂತ ಅನಿಸ್ತಾ ಇದೆ.
ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಗದಾಪ್ರಹಾರ. ಈಗ ಅವ್ರು ಹೇಳ್ತಾರೆ ಬಿಜೆಪಿ ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ರಾಮ್ ಜೋಯಿಸ್ ಅವ್ರು ಕೊಟ್ಟಂತಹ ವರದಿಯನ್ನೇ ನಾವು ಅನುಷ್ಠಾನಕ್ಕೆ ತರ್ತಿದೀವಿ.
ಇಲ್ಲ ಇಲ್ಲ ಇಲ್ಲ, ಅದು ರಾಮಜೋಯಿಸ್ರವ್ರು ಕೊಟ್ಟಿರ್ತಕ್ಕಂಥ ವರದಿ ಇದಕ್ಕೂ ಸಂಬಂಧವೇ ಇಲ್ಲ.
ನೀವು ಯಾ
ಯಾಕೆಂತಂದರೆ ಮಠಗಳನ್ನು ನೀವು ತಗೊಳ್ಳಿ, ಅದೇನು ನಿಮ್ಮ ಸ್ವಾಧೀನಕ್ಕೆ ತಗೊಳ್ಳಿ ಅನ್ನುವಂಥ ಉಲ್ಲೇಖಗಳು ಅದರೊಳಗಿಲ್ಲ.
ಹ್ಮ್ ಹ್ಮ್
ಅದರೊಳಗೆ ಇರ್ತಕ್ಕಂಥದ್ದು ಮುಜರಾಯಿ ವ್ಯವಸ್ಥೆಗಳಲ್ಲಿ ಹೇಗೆ ಬದಲಾವಣೆ ಆಗಬೇಕಾಗಿತ್ತು, ಮಠಗಳಲ್ಲಿ ಆಗ್ತಕ್ಕಂತಹ ಅತಂತ್ರವಾದಂಥ ಮಠಗಳ ಪರಿಸ್ಥಿತಿಯನ್ನು ಸರ್ಕಾರ ಹೇಗೆ ಗಮನವಹಿಸಬೇಕಾದ್ದು ಅವುಗಳಿದೆ.
ಎಸ್
ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಾ ಮೈಸೂರು ಸಂಸ್ಥಾನ ಇದನ್ನು ಮಾಡಿದೆ, ಇಲ್ಲ ಅಂತೇನಿಲ್ಲ. ಈಗೇನು ಸ ಕೇಂದ್ರ ನಮ್ಮ ಕಾಂಗ್ರೆಸ್ ಸರ್ಕಾರ ತಂದಿರುವಂಥದ್ದು ಅಂತಲ್ಲ. ಒಂದು ವೇಳೆ ಅತಂತ್ರವಾಗಿರ್ತಕ್ಕಂಥ ಮಠಗಳನ್ನು, ಯಾರು ಉತ್ತರಾಧಿಕಾರಿಗಳೇ ಇಲ್ಲದೇ ಇರತಕ್ಕಂಥ ಮಠಗಳನ್ನು,
ಅದನ್ನೇ ಮಾಡಿರೋದು.
ಹ್ಮ್
ಕೇಳದೇ ಇರತಕ್ಕಂತಹ ಮಠಗಳನ್ನು ರಾಜ ಸಂಸ್ಥಾನ ಅದನ್ನು ಹೊಣೆ ಹೊರಬೇಕಾಗುತ್ತೆ.
ಹ್ಮ್
ಯಾವಾಗ ಉತ್ತರಾಧಿಕಾರಿಗಳು ಅಂತ ಆಗ್ತಾರೋ ಪುನಃ ವಾಪಸ್ ಕೊಡಬೇಕಾಗತ್ತೆ. ಹಾಂ, ಇದು ತಾತ್ಕಾಲಿಕ.
ಕೊಡಬೇಕಾಗತ್ತೆ ಅಂತಕ್ಕಂಥ. ಎಸ್, ದ್ವಾರಕ ದ್ವಾರಕನಾಥ್ ಅವರು ತಮ್ಮ ಅಭಿಪ್ರಾಯ. ಇವಾಗ ಏನಾಗುತ್ತೆ ಅಂದರೆ, ತಿದ್ದುಪಡಿ ತಂದರು ಅಂತ ನಾನು ಏನು ಹೇಳಿದೆ, ಒಂದು ನಾಲ್ಕೈದು ಅಂಶಗಳನ್ನು ನೀವು ಯಾವಾಗ ಜನರು ಪ್ರಶ್ನೆ ಮಾಡ್ತಾರೆ, ಸರ್ಕಾರದವರು ಒಂದು ಮಠದ ವಿಚಾರದಲ್ಲಿ ಯಾವಾಗ ಹಸ್ತಕ್ಷೇಪ ಮಾಡಬಹುದು ಅಂತ ಪ್ರಶ್ನೆ ಕೇಳಿದಾಗ ನಾಲ್ಕೈದು ಪಾಯಿಂಟ್ಗಳು ಏನಂತಂದ್ರೆ, ಮಠಾಧಿಪತಿ ಸ್ವಇಚ್ಛೆಯಿಂದ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಬೇಕಂತೆ. ನನ್ನ ಮಠವನ್ನು ನನ್ನ ಕೈಲಿ ನೋಡ್ಕೊಳಕ್ಕಾಗ್ತಾ ಇಲ್ಲ, ದಯವಿಟ್ಟು ತಾವು ಸುಪರ್ದಿಗೆ ತಗೊಳ್ಳಿ ಅಂತನ್ಬಿಟ್ಟು. ಈ ಹಿಂದಿನ ಇತಿಹಾಸವನ್ನು ನೋಡಿದಾಗ ಯಾವ ಮಠಾಧಿಪತಿಯೂ ಕೂಡ ಸರ್ಕಾರಕ್ಕೆ ಅರ್ಜಿ ಬರೆದಿರ್ತಕ್ಕಂಥ ಉದಾಹರಣೆ ಇಲ್ಲ ಒಂದು. ಆ ನಂತರ ಈ ಒಂದು ಮಠದ ಸರ್ವಾಧಿಕಾರಿ ಮಠಾಧಿಪತಿ ಆಗಲ್ಲ, ಅಷ್ಟೂ ಜನ ಭಕ್ತರ ಪ್ರತೀಕವಾಗಿ ಮಠಾಧಿಪತಿಗಳಿರ್ತಾರೆ, ಅವ್ರಿಗೆ ಅಧಿಕಾರನೇ ಇರಲ್ಲ ನನ್ನ ಮಠವನ್ನು ಸರ್ಕಾರ ವಹಿಸ್ಕೊಳ್ಬೇಕು ಅಂತ ಹೇಳೋದಕ್ಕೆ. ಹೇಗಾಗುತ್ತೆ ಸರ್ಕಾರದ ಈ ತಿದ್ದುಪಡಿ ಯಾಕೆ ಅಂತ?
ಈಗ ಒಂದು ಈಗ ಸ್ವಾಮೀಜಿಗಳು ಹೇಳಿದ ಪ್ರಕಾರ ಶಾಸಕಾಂಗ, ರಾಜ್ಯಾಂಗ ಮತ್ತು ಕಾರ್ಯಾಂಗ ಏನು ಹೇಳ್ತಾರೆ, ಅದ್ರ ಜೊತೆಗೆ ಮಠೀಯ ಅಂಗವನ್ನು ಸೇರಿಸೋದಿದೆಯಲ್ಲ, ಅದು ಸಾಧುವಾದ್ದಲ್ಲ ಅಂತ ನನಗೆ ಮೊದಲನೇದು. ಯಾಕಂದರೆ ಅದು ಸಂವಿಧಾನ ವಿರೋಧಿ ಆಲೋಚನೆ ಆಗಿಬಿಡುತ್ತೆ.
ಎಸ್ ಎಸ್ ಹ್ಮ್ ಹ್ಮ್
ನಾವು ಏನೇ ಮಾಡಿದ್ರೂ ಕೂಡ ಸಂವಿಧಾನದ ಚೌಕಟ್ಟಿನಲ್ಲಿ ಮಾಡಬೇಕೇ ಹೊರತು ಸೌ ಸಂವಿಧಾನ ಚೌಕಟ್ಟಿನಲ್ಲಿ ಹೊರತುಪಡಿಸಿ ಸರ್ಕಾರ ಮಾಡಿದ್ರೂ ಕೂಡ ಅದು ಊರ್ಜಿತ ಆಗಲ್ಲ.
ಹ್ಮ್ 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 ಹ್ಮ್
ಯಾಕಂದರೆ ಸುಪ್ರೀಂ ಕೋರ್ಟು, ಹೈಕೋರ್ಟು ಅದನ್ನ ಹೊಡೆದು ಬಿಸಾಕತ್ತೆ.
ಹ್ಮ್ ಹ್ಮ್
So within the framework of the constitution we have to do. ಏನು ಮಾಡಬೇಕಾದ್ರೆ ಅದರೊಳಗಡೆ ಮಾಡಬೇಕು.
ಹ್ಮ್ ಹ್ಮ್
ಈಗ ಇಲ್ಲಿ ಇವರು ಇವರು ಹೇಳ್ತಾ ಇರೋಂಥದ್ದು ಒಂದನ್ನು ನಾವು ಯಾಕೆ ಸ್ವಾಗತಿಸಬೇಕಿದನ್ನು ಅಂತ ಹೇಳಿದ್ರೆ, ಒಂದು ಯಾರೂ ಕೂಡ ಒಂದು ಡೆಮೊಕ್ರೆಟಿಕ್ ಕಂಟ್ರಿನಲ್ಲಿ ಪ್ರಶ್ನಾತೀತರಾಗಬಾರ್ದು.
ಹ್ಮ್ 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 ಎಸ್
ಯಾರು ಯಾರಿಗೂ ಕೂಡ ಅತೀಂದ್ರಿಯ ಶಕ್ತಿ ಇದ್ಬಿಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕೂಡ ಒಂದು ವ್ಯವಸ್ಥೆ ಒಳಗಡೆ ಬರಬೇಕು, ಅದು ಸಂವಿಧಾನ ಕೊಟ್ಟಿರುವಂತಹ ವ್ಯವಸ್ಥೆ ಒಳಗಡೆ ಬರಬೇಕು ಅನ್ನುವಂಥದ್ದು ಬರಬೇಕು ಅನ್ನುವಂಥದ್ದು.
ಬರಬೇಕು ಅಂತಕ್ಕಂಥದ್ದು. ಆದರೆ ಇಲ್ಲಿ ಆ ರೀತಿ ಆಗ್ತಾ ಇಲ್ಲ ಅನ್ನೋದೇ ಅಸಮಾಧಾನ.
ಅದೇ ಸಂವಿಧಾನ ವಿರೋಧಿ ಆಗಿದ್ರೆ ನಾನು ಹೇಳ್ದಂಗೆ ಅದು ಊರ್ಜಿತ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್ ಅದೇ ಬಲವಂತವಾಗಿ ಕಿತ್ಕೊಳ್ಳೋ ರೀತಿನಲ್ಲಿ ಯಾಕೆ ಬೇಕು
ಎಲ್ಲಿ ಒಂದು ಒಂದು ಮಠ ಕೋರ್ಟ್ಗೆ ಹೋಗಿದ್ದು ಅಂತ ಹೇಳಿದ್ರೆ ಅದನ್ನ ಸ್ಟ್ರಕ್ ಡೌನ್ ಮಾಡುತ್ತೆ ಅಷ್ಟೇ ಕೋರ್ಟು.
ಅಷ್ಟೇ ಅಲ್ವಾ?
ವೆರಿ ಸಿಂಪಲ್, ಭಾಳ ಸುಲಭ
ಬಹಳ ಸುಲಭ. ಈ ಸಮಸ್ಯೆಯನ್ನ ಜಟಿಲ ಮಾಡಿರೋದೇ ಸರ್ಕಾರ ಅಂತ ನನಗನ್ನಿಸ್ತಾ ಇದೆ.
ಅಧಿಕಾರ ಇರೋದು ಕೋರ್ಟಿಗೆ.
ಶಾಂತಮುನಿ ಸ್ವಾಮಿಗಳು ತಾವೇನು ಹೇಳ್ತೀರಾ?
ಅಷ್ಟೇ.
ಮೊದಲೇದಾಗಿ ಇದೊಂದು ಸಂಪೂರ್ಣ ಅವೈಜ್ಞಾನಿಕ ಅನ್ನೋದು ನಿರ್ವಿವಾದ. ಅವಶ್ಯಕತೆಯೇ ಇರಲಿಲ್ಲ. ಯಾರು ಕೂಡ ನಮ್ಮ ಅಸಹಾಯಕರಾಗಿದ್ದೀವಿ. ಯಾರು ದುರ್ಬಲರಾಗಿರ್ತಾರೆ, ಯಾರು ಆತ್ಮಸ್ಥೈರ್ಯ ಕಳ್ಕೊಂಡಿರ್ತಾರೆ, ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬ ಕೆಲಸವನ್ನು ಮಠಗಳು ಮಾಡ್ತವೆ ಹೊರತು ನಾನು ಆತ್ಮಸ್ಥೈರ್ಯ ಕಳ್ಕೊಂಡಿದ್ದೀನಿ ನನಗೆ ಸಹಾಯ ಮಾಡಿ ಅಂತ ಯಾರು ಕೂಡ ಕೈ ಚಾಚಕ್ಕೆ ಹೋಗೋದಿಲ್ಲ ಸರ್ಕಾರದ ಮುಂದೆ.
ಹ್ಮ್ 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 ಹ್ಮ್
ಪರಂಪರೆ ಯುದ್ಧಕ್ಕೂ ಕೂಡ ಅರಮನೆ ಗುರುಮನೆ ಏನಿದೆ ಒಂದು ರೀತಿ ಸಹಬಾಳ್ವೆಯುತ ಮಾಡ್ಕೊಂಡು ಬಂದ್ವಿ. ಇವ್ರ ಮಾರ್ಗದರ್ಶನ ಇವರು, ಇವ್ರ ಮಾರ್ಗದರ್ಶನ ಇವರು ತಗೊಳ್ಕೊಂಡು ಬಂದಿದ್ರು.
ಹ್ಮ್
ಈ ಕಾನೂನು ಬಂದ ಮೇಲೆ ಈ ಎರಡು ಬಾಂಧವ್ಯಗಳ ಮಧ್ಯೆ ಒಂದು ದೊಡ್ಡ ಕಂದಕ ಮೂಡಿಸಿದ್ದಾರೆ ಇವರು ಅಂತ ನನಗನ್ನಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಮಾರ್ಗದರ್ಶನ ಕೊಡ್ಕೊಂಡು ಬರ್ತಾಯಿದ್ರು. ಈ ಕರ್ನಾಟಕದಲ್ಲಿ ಇಂಥ ಮಠಗಳ ವಿರುದ್ಧ ಇಂಥ ಒಂದು ಕಾನೂನು ಇದೆ ಅಂತ ಅನ್ನೋದೇ ಒಂದು ದೊಡ್ಡ ಅವಮಾನ ಸಂಗತಿ ಮಠಗಳಿಗೆ.
ಹ್ಮ್ ಹ್ಮ್
ಇದಕ್ಕಿಂತ ದೊಡ್ಡ ಅವಮಾನನೇ ಇಲ್ಲ. ಯಾಕೆ ಬಂತು ಈ ಭಾವನೆ? ಯಾರು ಕೇಳಿದ್ರಿ ಇವರಿಗೆ?
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಇದನ್ನ ಹೇಳೋದಾಯ್ತಂದರೆ ಬಹುಶಃ ಇವರು ಹೇಳೋ ಆ ಕಾರಣಗಳನ್ನು ನೋಡಿದರೆ, ಮತ್ತು ಆ ಸರ್ ಹೇಳಿದರು ಹೊಸದಾಗಿ ಮಠಗಳು, ಹೊಸ ಹೊಸ ಮಠ ಕಟ್ಟಕ್ಕೆ ಇದೇನು ರಾಜಕೀಯ ಪಕ್ಷಗಳಲ್ಲ.
ಹ್ಮ್
ಒಂದು ಮಠಕ್ಕೆ ಅದೊಂದು ಇತಿಹಾಸ ಇರುತ್ತೆ, ಪರಂಪರೆ ಇರುತ್ತೆ, ಅವ್ರ
ಇತಿಹಾಸ ಇರುತ್ತೆ ಅಂತ. ಇನ್ನು ಇನ್ನು
ಅಂಥ
ಪರಂಪರೆ ನಡ್ಕೊಂಡು ಬಂದಿರ್ತಾರೆ
ರಮೇಶ್
ಮಠಗಳಿಗೆ ಕೈಯೇ ಹಾಕಿಲ್ವಲ್ಲ,
ಹೊರತು ಹೊಸ ಅವಶ್ಯಕತೆನೇ ಇಲ್ಲ.
ರಮೇಶ್ ಅವರೇ, ಇನ್ನೊಂದು ಇನ್ನೊಂದು ವಿಚಾರ,
ಹೊಸ ಮಠಗಳ
ಅಂಥ
ನಿಮ್ಮ ಅಲ್ಲ ನಿಮ್ಮ
ಪ್ರಸ್ತಾಪ
ಮಠಗಳಿಗೆ
ಮಾತನ್ನೇ ಪುಷ್ಟೀಕರಿಸೋದಾದ್ರೆ, ನೀವೇ ಹೇಳಿದ್ರಿ ಇದು ನಮ್ಮದಲ್ಲ ನಮ್ಮದಲ್ಲ, ಬಿಜೆಪಿಯವರ ಅಸ್ತಿತ್ವದಲ್ಲಿದ್ದಾಗ, ಅವರ ಅಧಿಕಾರದಲ್ಲಿದ್ದಾಗ ರಾಮ್ ಜೋಯಿಸ್ ಅವರು ಕೊಟ್ಟಂತಹ
ಅವಶ್ಯಕತೆನೇ ಇಲ್ಲ ಇಲ್ಲಿ.
ಅಲ್ಲ, ಎರಡ್ ಸಾವಿರದ ಏಳರಲ್ಲಿ ಸರ್ಕಾರ
ವರದಿ ಅಂತ ಹೇಳಿದ್ರಲ್ಲ, ಆಯ್ತು ಆಯ್ತು ಒಪ್ಕೊಳ್ಳೋಣ. ನಿನ್ನೆ ಹತ್ತು ದಿನಗಳ ಕಾಲ ಅಧಿವೇಶನ ನಡೆದಿದೆ.
ಹ್ಮ್
ಹತ್ತು ದಿನಗಳಲ್ಲಿ ಮೊದಲ ಮೂರು ದಿನ ಗೊಂದಲಗಳಾಯಿತು, ಬಿಟ್ಬಿಡಿ. ಇನ್ನು ಏಳು ದಿನ ಬಹಳ ಸ್ವಾರಸ್ಯಕರವಾದ ಚರ್ಚೆ ಆಯಿತು. ಅಂಥ ಸಂದರ್ಭದಲ್ಲಿ ಈ ಒಂದು ವಿಧೇಯಕವನ್ನು ಮಂಡನೆ ಮಾಡಿ ಬಿಜೆಪಿಯವರಿಗೆ ನೀರಿಳಿಸಿ, ನಾವು ಮಾಡ್ತಿರೋದಲ್ಲಪ್ಪ ಇದು, ನಿಮ್ಮ ಸರ್ಕಾರದ ಅವಧಿಯಲ್ಲೇ ಆಗಿದ್ದು ಅಂತ ಹೇಳಿ ಒಳ್ಳೆ ಸ್ವಾರಸ್ಯಕರವಾದ ಚರ್ಚೆಯನ್ನ ಮಾಡಿ ಎಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಮಾಡ್ಬೋದಾಗಿತ್ತು. ಎಲ್ಲರೂ ಒಂದ್ ಕಡೆ ಜೆ ಡಿ ಎಸ್ ಅವ್ರು ಎದ್ದು ಹೋಗ್ತಾ ಇದ್ದಾರೆ. ನಿನ್ನೆ ನಾನು ನೋಡಿದೆ, ನಿನ್ನೆ ಲೈವು, ನಿನ್ನೆ ಒಂದ್ ಕಡೆ ಜೆ ಡಿ ಎಸ್ ಅಧಿಕ ಇವರು ಸದಸ್ಯರೆಲ್ಲ ಎದ್ದು ಹೋಗ್ತಾ ಇದ್ದಾರೆ, ಬಿಜೆಪಿಯವರು ಮೂರು ನಾಲ್ಕು ಜನ ಕೂತಿದ್ದಾರೆ. ಆ ಸಂದರ್ಭದಲ್ಲಿ ಯಾರೋ ಬೇರೆಯವ್ರು ಕೂಗ್ತಾ ಇದ್ದಾರೆ, ಇಲ್ಲಿ ಮೆಲ್ಲಿಗೆ ವಿಧೇಯಕ ಮಂಡನೆ ಮಾಡ್ಬಿಟ್ಟು ಅದಕ್ಕೆ ಸ್ಪೀಕರ್ ಎಸ್ ಅಂತಂದ್ಬಿಟ್ರೆ ಏನು?
ನಾನೇನು ಸದನದಲ್ಲಿ ಇರಲಿಲ್ಲ, ನಾ ಸದನದಲ್ಲೂ ಒಳಗೂ ಇರಲಿಲ್ಲ.
ಹ್ಮ್ ಅಲ್ಲ, ನಾವು ನಾವು ನೇರ ಪ್ರಸಾರ ಅದಕ್ಕೆ ಕೊಟ್ವಿ ನಾವು ಎಲ್ಲರಿಗೂ ಕೂಡ ನೋಡ್ಲಿ ಅಂದ್ಬಿಟ್ಟು.
ನಾನು ನನ್ನ ಅನಿಸಿಕೆ ಏನು ಅಂದರೆ, ಪ್ರಶ್ನೋತ್ತರಗಳು ಬೇಕಾದಷ್ಟಿದ್ದವು, ಕೊನೆಗೆ ಇಟ್ಟಿದ್ರು ಅದನ್ನು.
ಹ್ಮ್ ಹ್ಮ್ ಅಲ್ಲ, ಇದಕ್ಕೆ ಅಂತಾನೆ ಮೀಸಲಾದ ಅವಧಿ ಇರುತ್ತೆ ಸರ್, ವಿಧೇಯಕ ಮಂಡನೆಗಳಿಗೆ ಮೀಸಲಾದ ಅವಧಿ ಇರುತ್ತೆ.
ಅದನ್ನು ಅಲ್ಲಲ್ಲ, ಅದನ್ನು ಯಾವ್ದ್ಯಾವುದು ವಿಧೇಯಕಗಳನ್ನು ಮಾಡೋದಿತ್ತೋ
ಈಗ ಅಲ್ಲಲ್ಲ, ಈ ಥರದ ಈ ಥರದ ಒಂದು ವಿಧೇಯಕ ಮಾಡುವಾಗ ಚರ್ಚೆ ಆಗಬೇಕು, ನಾನಿಲ್ಲ ಅಂತ ಹೇಳಿಲ್ಲ.
ಚರ್ಚೆ ಆಗಬೇಕು, ನೀವು ಚರ್ಚೆ ಮಾಡಿ, ಎಲ್ಲರೂ ಚರ್ಚೆ ಮಾಡಿ.
ಆದರೆ ಇನ್ನೊಂದು ಇನ್ನೊಂದು ಇಂಟ್ರೆಸ್ಟಿಂಗು, ಅದು ಇಲ್ಲಿ ರಿಲೆವೆಂಟೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಇದರಲ್ಲಿ ಪಾರ್ಲಿಮೆಂಟಲ್ಲಿ ಹದಿನೇಳು ಬಿ ಹದಿನೇಳು ಬಿಲ್ಲುಗಳು ಯಾವ ಬಿಲ್ಲು ಅಂತ ಕೂಡ ಗೊತ್ತಿಲ್ಲದೆ ಪಾಸ್ ಆಗಿದ್ದಾವೆ.
ಹಾ ಹಾ ಹಾ
ಹಾಂ
ಪಾಸ್ ಆಗಿದೆ.
ಹನ್ನೊಂದು ಬಿಲ್ಲುಗಳು ರಾಜ್ಯಸಭೆಯಲ್ಲಿ ಪಾಸ್ ಆಗಿದ್ದಾವೆ, ಹದಿನೇಳು ಬಿಲ್ಲುಗಳು ಲೋಕಸಭೆಯಲ್ಲಿ ಪಾಸ್ ಆಗಿದ್ದಾವೆ.
ಹ್ಮ್ ಹ್ಮ್
ಛೆ, ಇಲ್ಲಿ ಇದಾದರೂ ಇದು ಏನು ಅಂತ ಗೊತ್ತಾಗಿದೆ, ಅಲ್ಲಿ
ಹ್ಮ್ ಹ್ಮ್
ಗೊತ್ತಾಗಿದೆ, ಅಲ್ಲಿ ಗೊತ್ತೂ
ಗೊತ್ತಾಗೋಗೂ ಇಲ್ಲ,
ಇಲ್ಲ,
ಆಗಲಿಲ್ಲ.
ಪಾಸ್ ಮಾಡಿಬಿಟ್ಟು.
ಒಂದೇನಂದ್ರೆ ಆ ಥರ ಆದ್ರೆ ಅದು ತಪ್ಪು, ನಾವು ಅದನ್ನು ಖಂಡಿಸ್ತೀವಿ.
ಅದನ್ನ ಅದನ್ನ ನಾನು ಹೇಳ್ತಾ ಇರೋದು. ಅದು ಡೆಮೊಕ್ರೆಟಿಕ್ ಇದಕ್ಕೆ ತಪ್ಪಂತೂ ಕರೆಕ್ಟ್ ನೀವು ಹೇಳ್ತಾ ಇರೋದು.
ಆದ್ರೆ ಈಗ ನೋಡಿ, ಒಂದು ಉದಾಹರಣೆ ಕೊಡ್ತೀನಿ. ಅಲ್ಲ ಅಲ್ಲ ಇದು ಇದು ಕೂಡ ಪೇಪರ್ನಲ್ಲಿ ಬಂದಂತಹ ಸಂದರ್ಭದಲ್ಲಿ ನೋಡಿ, ರಕ್ಷಣಾ ಇಲಾಖೆಗೆ ಏನು ಕೊಡ್ತಾ ಇದ್ರು ನೌಕರರಿಗೆ ಬಡ್ತಿ ಅದು ಇದು ಅಂತ ಅಂದ್ಬಿಟ್ಟು, ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ, ಅಂದ್ರೆ ಇನ್ನೂ ಸೆವೆಂತ್ ಪೇ ಕಮಿಷನ್ ಆಗಿಲ್ಲ, ಅದರ ಮಧ್ಯದಲ್ಲೇ ಜಾಸ್ತಿ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಧೇಯಕವನ್ನು ತಂದರು. ಅದಕ್ಕೆ ಯಾರಾದರೂ ಅಪೋಸ್ ಮಾಡ್ತಾರಾ?
ಮಾಡಲ್ಲ.
ಮಾಡ್ತಕ್ಕಂಥದ್ದಲ್ಲ. ಅದು ಜನಗಳ ಗಮನಕ್ಕೆ ಬರಲಿಲ್ಲ ಅಂದ್ರೆ ಅಲ್ಲಿರ್ತಕ್ಕಂಥವ್ರಿಗೆ. ಆ ಥರದ್ದಾದ್ರೆ ಓಕೆ. ಇದು ಜನರ ಧಾರ್ಮಿಕ ಭಾವನೆಗಳ ಮೇಲೆ ಮಾಡ್ತಾ ಇರ್ತಕ್ಕಂಥ ಗದಾಪ್ರಹಾರ, ಅದನ್ನ ನೀವು ಚರ್ಚೆಗೆ ತರಲಿಲ್ಲ ಅಂತಂದ್ರೆ ಹೇಗೆ? ನಾಳೆ ದಿವಸ ಇಷ್ಟು ಮಾಡಿದವರು ನಾಳೆ ದಿವಸ ಮುಜರಾಯಿ ಇಲಾಖೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ನಾಟಕದಲ್ಲಿ ಇರ್ತಕ್ಕಂಥ ಅಷ್ಟೂ ದೇವಸ್ಥಾನಗಳು ಸರ್ಕಾರಕ್ಕೆ ಸೇರಿದ್ದು ಅಂದ್ಬಿಡ್ತಾರಪ್ಪ.
ಈಗ ಈಗ ನಮ್ಮ ದ್ವಾರಕನಾಥ್ ಅವರು ಭಾಳ ಚೆನ್ನಾಗಿ ಹೇಳಿದ್ರು.
ಹ್ಮ್
ಮೊದಲನೇದು, ಈಗ ಕಾನ್ಸ್ಟಿಟ್ಯೂಷನ್ ಏನಿದೆ, ಸಮ್ ಯಾವುದೇ ಸರ್ಕಾರ ಆಯಿತು, ನಾವೆಲ್ಲರೂ ಒಳಪಟ್ಟಿರತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಒಳಗಡೆ.
ಹ್ಮ್ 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 ಹ್ಮ್
ಅದನ್ನು ಬಿಟ್ಟು ನಾವು ಯಾವುದನ್ನೇ ಮಾಡಿದ್ರೂ ಅದು ಊರ್ಜಿತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಯಾವುದನ್ನೇ ಮಾಡಿದ್ರೂ ಅದರ ಪರಿಣಿಮಿ ಪರಿಮಿತಿ ಒಳಗಿರತಕ್ಕಂಥದ್ದನ್ನೇ ಮಾಡೋದಕ್ಕಾಗುತ್ತೆ ಸ ವಿನಃ ಹೊಸದಾಗೇನು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇರತಕ್ಕಂಥದ್ದನ್ನೇ ಏನು ಸಂವಿಧಾನ ಹೇಳ್ತಿದೆ,
ಅಲ್ಲ, ಈ
ಹ್ಮ್
ಆ ಯಾವುದನ್ನೇ ಸಂವಿಧಾನದಲ್ಲಿ ಏನೇನಿದೆ,
ಕಾನೂನೇ ಆಯ್ತಲ್ಲ.
ಹ್ಮ್
ಆ ಸಂವಿಧಾನದಲ್ಲಿ ಏನೇನು ಇಲ್ಲಿವರೆಗೂ ಮಾಡಿರಲಿಲ್ಲ ಅಥವಾ ಮಾಡ್ತಾ ಇಲ್ಲ, ಅದನ್ನು ಸಂವಿಧಾನದಲ್ಲಿ ಪರಿಮಿತಿಯಲ್ಲಿ ಇರತಕ್ಕಂಥದ್ದನ್ನೇ ಮಾಡ್ತಾ ಇರೋದು.
ಹ್ಮ್ ಅಲ್ಲ, ನನ್ನ ವಾದದ ನನ್ನ ನನ್ನ ವಾದದ ಲೈನ್ ನೀವು ತಗೊಳ್ಳಿಲ್ಲ.
ಅದನ್ನು ಮಾಡೋ ಅಂಥವ್ರು ಬೇಕಾಗಿದೆ, ಅದನ್ನು ಮಾಡೋ ಅಂಥವ್ರು ಬೇಕಾಗಿದೆ.
ನಾವು ಸರ್ಕಾರ ಮಾಡಿರೋದನ್ನ ಖಂಡಿಸ್ತಾ ಇಲ್ಲ, ಸರ್ಕಾರ ಮಾಡಿರೋದನ್ನ ಖಂಡಿಸ್ತಾ ಇಲ್ಲ.
ಇವತ್ತಿನ ಇವತ್ತಿನ ದಿನ ಬೇಕಾದಷ್ಟು ಆ ರೀತಿ ಕಾನೂನು ಬೇಕಾದಷ್ಟು ಇವತ್ತು ಆ ರೀತಿ ಹೊಸದಾಗಿ ಕಾನೂನುಗಳನ್ನು ಹೊಸದಾಗಿ ಮಾಡ್ತಾ ಇರತಕ್ಕಂಥದ್ದು ಸಂವಿಧಾನದಲ್ಲಿ ಏನಿದೆ ಅದನ್ನೇ ಮಾಡ್ತಾ ಇದ್ದಾರೆ ವಿನಃ ಮತ್ತೇನು ಬೇರೆದಿಲ್ಲ.
ಆದ್ರೆ ಅದನ್ನೇ ನಾನು ಅದಕ್ಕೆ ನಾನು ಹೇಳಿದ್ದು ರಮೇಶ್ ಅವರೇ, ನಾನು ನನ್ನ ಮಾತನ್ನು ಇವರೇ ಒಪ್ಕೊಳ್ಳಿಲ್ಲ.
ಅಲ್ಲಲ್ಲ, ನನಗೆ ಒಂದು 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 ಡೌಟ್ ಬರ್ತಾ ಇದೆ ಅರವಿಂದ್.
ಅಲ್ಲಲ್ಲ, ನಾನು ಹೇಳಿದ್ದು ಏನಂತಂದ್ರೆ, ನಾನು ಖಂಡಿಸ್ತಾ ಇಲ್ಲ ರಮೇಶ್ ಅವರು, ನಾನು ಕಾಂಗ್ರೆಸ್ ಸರ್ಕಾರವನ್ನ ದೂರ್ತಾ ಇಲ್ಲ.
ಅಲ್ಲಲ್ಲ
ಕೊಡ್ತಕ್ಕಂಥ ಒಂದು ಆತರಾತ್ರವಾಗಿ ವಿಧೇಯಕ ಮಂಡನೆ ಆಗಿದ್ದು.
ಆಮೇಲೆ ಈಗ ನಮ್ಮ ಸಂತೋಷ್ ಗುರೂಜಿ ಅವ್ರು ಹೇಳ್ತಿದ್ರಲ್ಲ, ಹಿಂದೂಗಳು ಹಿಂದೂಗಳು ಅಂತ.
ಎರಡನೇದು ನೋಡಿ, ಎರಡನೇದು ಎಷ್ಟು ಸಿಲ್ಲಿಯಾಗಿ ಹೇಳಿದ್ದಾರೆ, ಎರಡನೇ ಕಾರಣ ಕೊಟ್ಟಿದ್ದಾರೆ,
ಈ ಹಿಂದೂ ಇದು ಇದನ್ನೆಲ್ಲ ಇದು ಇದನ್ನ ಇದನ್ನ ಯಾತಕ್ಕೋಸ್ಕರ ಬೆರೆಸ್ಬೇಕು ಅಂತ.
ಅಲ್ಲ ನಾವು ಅಲ್ಲಲ್ಲ ಒಂದೇ ಒಂದೇ
ರಾಜಕೀಯಕ್ಕೋಸ್ಕರ
ಆ
ಅಲ್ಲ, ಬೆರ್ಸೋದು ಬೇಡ,
ರಾಜಕೀಯಕ್ಕೋಸ್ಕರ ನೀವುಗಳೇ
ನಾವೇನ್ ಹಿಂದೂ
ಬೆರ್ಸೋದಲ್ಲ
ಮಾಡಿರೋದು,
ಅಲ್ವಾ?
ಬೆರ್ಸೋದಲ್ಲ ಅರವಿಂದ್
ರಾಜಕಾರಣಿಗಳೇ ಮಾಡಿರೋದು.
ನಾವೇನ್ ಹಿಂದೂ ಅಲ್ವಾ?
ಅವರೇ, ಅರ ಅರವಿಂದ್ ನಾನು ಒಂದೇ ಹೇಳೋದು, ಈ ಸರ್ಕಾರ ಹಿಂದೂಗಳ ಒಳಿತಿಗೋಸ್ಕರ ಮಠವನ್ನ ಸ್ವಾಧೀನ ಪಡ್ಕೊಳ್ಸ್ಕೊಂಡು ಹೋಗ್ತಾ ಇದೆಯೋ ಅಥವಾ ಮಠಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಹೋಗ್ತಾ ಇದೆಯೋ ಅಂತ ಒಂದು ಪ್ರಶ್ನೆ.
ಎಲ್ಲರೂ ಅದೇ
ಅಥವಾ ಜನರನ್ನ ಸ್ವಾ ಅಂದ್ರೆ ಜನರಿಗೆ ತೊಂದರೆ ಆಗಬಾರ್ದು, ಮಠಗಳನ್ನ ಅತಂತ್ರದಲ್ಲಿರುವಂಥದ್ದನ್ನ ನಾವು ಅದನ್ನ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಗೆ ತರ್ತೀವಿ ಅನ್ನೋ ದೃಷ್ಟಿನಲ್ಲೇ. ಆದರೆ ಮಸೀದಿಗಳಲ್ಲಿ ಎಷ್ಟೋ ತಾಪತ್ರಗಳಿದ್ದಾವೆ, ಆ ಚರ್ಚ್ಗಳಲ್ಲಿ ಎಷ್ಟೋ ತಾಪತ್ರಗಳಿದ್ದಾವೆ.
ಎಸ್, ಆ ಪಾಯಿಂಟಿಗೆ ನಾನು ಬರ್ತೀನಿ. ಚ ಆ ವಿಚಾರ ನಾನು ಆರಂಭದಲ್ಲೇ ಕೇಳಿದೆ.
ಅಲ್ಲ, ಅದು ಬರೋ ಇಲ್ಲ,
ಹಾಗಾದ್ರೆ ಅವ್ರ ಬಗ್ಗೆ ಈ ಸರ್ಕಾರಕ್ಕೆ ಯೋಚನೆ ಇಲ್ವಾ?
ಅಲ್ಲಲ್ಲ, ನಾ ಬರುತ್ತೆ ಆದ್ರೆ
ಅದು ಬರುತ್ತೆ. ಆದ್ರೆ ಇವತ್ತು ಬಂದಿರತಕ್ಕಂಥದ್ದು ಏನು ಪ್ರಶ್ನೆ ಅಂದ್ರೆ,
ಅಲ್ಲ ಅಲ್ಲಲ್ಲ ಯು ಪಿ ಎ ಸರ್ಕಾರದವರು ಹತ್ತು ವರ್ಷ ಆಡಳಿತ ಮಾಡಿದಾಗ್ಲಾಗ್ಲಿ ಅಥವಾ ಸಿದ್ದರಾಮಯ್ಯನವ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಆಗ್ಲಿ ಅಂಥ ಯಾವ ವಿಧೇಯಕವನ್ನು ಸರ್ಕಾರ ಕೈಗೆತ್ಕೊಂಡಿಲ್ಲ.
ಈಗಲೂ ಅಷ್ಟೇ, ಈಗಲೂ ಅಷ್ಟೇನೆ,
ದಾಖಲೆಗಳಲ್ಲಿದೆ, ದಾಖಲೆಗಳಲ್ಲಿದೆ. ಇನ್ನೂ ಪೂರಕವಾಗಿ ಮಾತಾಡಿರ್ತಕ್ಕಂಥದ್ದು, ಹಾಸ್ಯಾಸ್ಪದವಾಗಿರ್ತಕ್ಕಂಥದ್ದು ಬೇಕಾದಷ್ಟಿದೆ.
ಈಗಲೂ ಅಷ್ಟೇನೆ.
ಇನ್ನೊಂದು ಇನ್ನೊಂದು ಹೇಳ್ತೀನಿ, ಒಂದು ಪುಟ್ಟ ಬ್ರೇಕ್ ತಗೊಳ್ತಕ್ಕಂಥದ್ದು. ಎರಡನೇ ಕಾರಣವನ್ನು ಕೊಡ್ತಾರೆ, ಯಾಕೆ ನಾವು ಈ ತೀರ್ಮಾನಕ್ಕೆ ಬಂದ್ವಿ. ಪೀಠಾಧಿಕಾರಿ ಆಗ್ತಕ್ಕಂಥವ್ರು, ಮಠಾಧೀಶರಾಗ್ತಕ್ಕಂಥವನು ಅಪ್ರಾಪ್ತನಾಗಿದ್ದು ಮಾನಸಿಕ ಹಾಗೂ ದೈಹಿಕ ದೌರ್ಬಲ್ಯದಿಂದ ಬಳಲಿ ಮಠವನ್ನು ನಡೆಸೋದಕ್ಕೆ ಅವನಿಗೆ ಶಕ್ತಿ ಇಲ್ಲದೆ ಇದ್ದಾಗ ನಾವು ಅದಕ್ಕೆ ಹಸ್ತಕ್ಷೇಪ ಮಾಡ್ತೀವಿ. ಎಷ್ಟು ಹಾಸ್ಯಾಸ್ಪದ.
ಅದನ್ನ ನೋಡ್ಕೊಳ್ಳೋಕ್ಕೂ ಬೇರೆ ವ್ಯವಸ್ಥೆ ಇದೆ,
ಅಪ್ರಾಪ್ತ ವಯಸ್ಕನನ್ನ ಯಾವ ಕಾರಣಕ್ಕೂ
ಅಲ್ಲ, ಇವತ್ತು
ಅದು ಸರ್ಕಾರ ನೋಡೋದಲ್ಲ.
ಮಠಾಧಿಪತಿಯನ್ನಾಗಿ ಮಾಡೋದಿಲ್ಲ.
ಇವತ್ತು
ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ
ಸರ್ಕಾರಕ್ಕೇನು ಸಂಬಂಧ ಇದೆ?
ಇವ ಅಲ್ಲ ಇವತ್ತು ನೀವೇ ನೋಡ್ತಾ ಇದ್ದೀರ ಎಷ್ಟು ವಿವಾದ ನಡೀತಾ ಇದೆ, ಎಷ್ಟು
ಅಲ್ಲಲ್ಲ ಕಾನೂನಲ್ಲಿ ಕಾನೂನಲ್ಲಿ
ಅಲ್ಲಲ್ಲಲ್ಲಲ್ಲ,
ಮಠಗಳಲ್ಲಿ ಅಂತ.
ಅಲ್ಲಲ್ಲ, ಇದು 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 ಅಪ್ರಾಪ್ತತೆಯ ಬಗ್ಗೆ ಬರೋದಿಲ್ಲ ಇದು.
ಅಲ್ಲ
ಅಲ್ಲ, ಇನ್ನೊಂದೇನು ಗೊತ್ತಾ, ಈಗ ರಾಜಕಾರಣಿಗಳಲ್ಲೂ ಯಾರೋ ನಾಲ್ಕು ಜನ ರಾಜಕಾರಣಿಗಳು ಸರಿ ಇಲ್ಲ ಅಂತ ಅಂದ್ಬಿಟ್ಟು ಇಡೀ ರಾಜಕಾರಣಿಗಳು
ಕುಟುಂಬದಲ್ಲಿ ಅಪ್ರಾಪ್ತತೆ ನೋಡ್ಬೇಕು ಸರ್ಕಾರ.
ಅದನ್ನ ಅದನ್ನ
ಸಮೂಹನೇ
ಅಲ್ಲ,
ಹಾ,
ಖಂಡಿಸಕ್ಕಾಗಲ್ಲ.
ತಂದಿದಾರಲ್ಲ ಇವತ್ತು ರಾಜಕಾರಣಿಗಳ ಮೇಲೇನೂ
ಏನ್ ಕ ಏನ್
ಇಲ್ಲೇ
ಬೇಕಾದಷ್ಟು ಕಾನೂನುಗಳನ್ನ ತಂದಿದ್ದಾರೆ
ತಂದಿದ್ದಾರೆ? ಯಾವ ಕಾನೂನುಗಳಿದ್ರು
ನೋಡಿ,
ತಂದಿದ್ದಾರೆ.
ಒಬ್ರು
ಇವತ್ತಿನ ದಿನ ಜೈಲು ಶಿಕ್ಷೆ ಎರಡು ವರ್ಷದ ಮೇಲಾಗಿದ್ರೆ ಅವ್ರ ಅಧಿಕಾರ ಅನುಭವಿಸೋಗಿಲ್ಲ. ಈಗ ಜಯಲಲಿತಾ ಅವ್ರದ್ದೇ ಆಯ್ತು.
ಅವ್ರ ವಿಚಾರಣೆ ಬಿಟ್ಬಿಡಿ, ಈಗ ಮೊನ್ನೆ ಅಧಿವೇಶನದಲ್ಲಿ ನಡೆದಿದ್ದೇ ತಗೊಳ್ಳಿ.
ಹಾಗೇನೆ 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 ಯಾವುದೇ ಒಂದು
ಇವಾಗ ಸ್ಪೀಕರ್ ಅವರು ಒಂದು ಚೀಮಾರಿ ಹಾಕಿಬಿಟ್ರೆ ಹೊರತು ಯಾವ ಸ್ಟ್ರಿಕ್ಟ್ ಇದು ತಗೊಂಡ್ರು? ಆ ಏನೋ ಮೊಬೈಲ್ನಲ್ಲಿ ಫೋಟೋ ನೋಡ್ತಾ ಇದ್ರು, ಯಾವುದೋ ದೃಶ್ಯಾವಳಿಗಳು ನೋಡ್ತಾ ಇದ್ರು, ಕಠಿಣ ಕ್ರಮ ಏನ್ ತಗೊಂಡ್ರು ರಾಜಕಾರಣಿಗಳ ಮೇಲೆ? ಸ್ಪೀಕರ್ ಮಾಡಿದ ಒಂದೇ ಒಂದು ಕ್ರಮ ಏನಂದ್ರೆ, ಯಾರೋ ಒಬ್ಬರನ್ನ ಒಂದು ದಿನ ಪ್ರಭು ಚೌಹಾಣ್ನ ಸಸ್ಪೆಂಡ್ ಮಾಡಿದ್ರು, ಅಂಬರೀಷ್ ಅವ್ರಿಗೆ ಎಚ್ಚರಿಕೆ ಕೊಟ್ಟರು, ಫಿನಿಶ್.
ಅಂಬರೀ ಅಂಬರೀಷ್ ಅವರು ಸ್ಪಷ್ಟವಾಗಿ ಹೇಳಿದ್ರು, ಅಂಬರೀಷ್ನವರು ಯಾವುದನ್ನು ಬೇರೆ ಬೇರೆ ಚಿತ್ರಗಳನ್ನ ನೋಡ್ತಿರ್ಲಿಲ್ಲ.
ಅಲ್ಲ, ಜನಗಳ ವಿಚಾರದಲ್ಲಿ ಜನಗಳಿಗೆ
ಬಿಟ್ಬಿಡಿ, ಅದು ಕಡೆ
ಹ್ಮ್
ಅಂಬರೀಷ್ ಅನ್ನೋರು ಯಾವುದೋ
ಬೇಡ,
ಅಲ್ಲ, ಇದು ವಿಷಯಾಂತರ ಆಗೋದು ಬೇಡ.
ಒಂದು ಚಿತ್ರಗಳನ್ನ ನೋಡ್ತಿದ್ರು.
ವಿಷಯಾಂತರ ಅಲ್ಲ, ವಿಷಯಾಂತರ ಅದು ತಗೊಳಕ್ ಹೋಗ್ಬೇಡಿ.
ಅಲ್ಲ, ಅದು ಅದನ್ನು ಸಮರ್ಥಿಸ್ಕೊಳ್ಳೋದು ಬೇಡ. ಓಕೆ, ಒಂದು ಪುಟ್ಟ ವಿರಾಮ ತಗೋತೀನಿ, ಮತ್ತೆ ನಿಮಗಳ ಜೊತೆ ಚರ್ಚೆಯನ್ನ ಮಾಡ್ತಕ್ಕಂಥ ಸಮಯ. ಎರಡನೇ ಕಾರಣವನ್ನ ಸರ್ಕಾರ ಕೊಟ್ಟಿರೋದು ಕೂಡ ಹಾಸ್ಯಾಸ್ಪದ, ಮತ್ತೆ ಸರ್ಕಾರದ ಹಸ್ತಕ್ಷೇಪ ಇದರಲ್ಲಿ ಬೇಡ ಅಂತ ಅನಿಸ್ತಾ ಇದೆ. ಅದ್ರ ಬಗ್ಗೆ ಚರ್ಚೆಯನ್ನು ಮುಂದುವರಿಸ್ತೀನಿ ಒಂದು ಪುಟ್ಟ ಬ್ರೇಕ್ ನಂತರ.
BIG Debate ಕಾರ್ಯಕ್ರಮದ ಪ್ರಾಯೋಜಕರು Indus Steel.
Indus T M T, the original.